ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಟೈಮ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಇವತ್ತೊಂಚೂರು ಏನಂದ್ರ ಮಗ್ರ ಅಂತಾರಲ್ಲ, ಮೋಡ ಹಾಕ್ದಂಗ ಐತ್ರಿ. ಬಿಸಿಲು ಇಲ್ಲೇ ಇಲ್ಲ, ಬೆಳಗ್ಗೆಯಿಂದ ಒಂದು ಟೈಪ್ ಐತಿ ವಾತಾವರಣ. ಸೊ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿನ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಸೊ ಎಲ್ಲರೂ ಹೆಂಗದಿರಿ ಮತ್ತು ಲಾಗ್ಸ್ ಎಲ್ಲ ಹೆಂಗ್ ಬರಾಕತ್ತವು, ನನ್ನ ಸಿಂಪಲ್ ಆದ ರುಟೀನ್ ಏನೈತೆ ಅದನ್ನ ಶೇರ್ ಮಾಡ್ತಾ ಇರ್ತೀನಿ. ಸ್ನೇಹಿತರಿಗೆಲ್ಲ ಅದೇ ಇಷ್ಟ ಅನ್ಕೊಂಡು ನನ್ನ ಲಾಗ್ ಒಳಗ ನಾ ಮಾಡುವಂತ ರೆಸಿಪಿನೂ ಕೂಡ ತುಂಬಾನೇ ಇಷ್ಟ ಪಡ್ತೀರಿ. ಮತ್ತು ಯಾರಿಗೆ ಗೊತ್ತಿರಂಗಿಲ್ಲ ಅವ್ರಿಗೆ ಅನುಕೂಲ ಆಗಲಿ, ಹೊಸದಾಗಿ ಅಡುಗೆ ಕಲಿಯೋರ್ಗೇನೂ ಅನುಕೂಲ ಆಗಲಿ ಅಂತ ಹೇಳಿ ಒಂದೊಂದು ರೆಸಿಪಿಗಳನ್ನ ನಾನು ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಮತ್ತು ಸ್ನೇಹಿತರೆ, ನಿಮಗೆ ಪರ್ಟಿಕ್ಯುಲರ್ ಆಗಿ ಇದೇ ಒಂದು ಅಡುಗೆನ ಹೇಳ್ಕೊಡ್ಬೇಕು ಅಥವಾ ಈ ರೆಸಿಪಿನ ತಿಳ್ಕೊಳ್ಬೇಕು ಅಂತ ಏನಾದರೂ ಇದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ಸಲ್ಲಿ ಕೇಳ್ಬೋದು. ನೀವು ಕೇಳಿದಂಥ ರೆಸಿಪಿನ ನಾನು ಶೇರ್ ಮಾಡ್ತೀನಿ ಲಾಗ್ ಒಳಗೆ. ಅದಕ್ಕೋಸ್ಕರ ಅದರ ಜೊತೆಗೆ ನನ್ನ ಈ ಒಂದು ಚಾನಲನ್ನು ಇನ್ನೂವರೆಗೆ ಯಾರೆಲ್ಲ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಅದ್ರದ್ದು ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಅದ್ರ ಜೊತೆಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ನನ್ನ ವಿಡಿಯೋಗಳನ್ನ ನೀವೇನು ವಾಚ್ ಮಾಡ್ತೀರಿ, ನೋಡ್ತಿರ್ತೀರಿ, ಆ ವಿಡಿಯೋ ಕೆಳಗೆ ಏನೈತಲ್ಲ ನಿಮ್ಗೆ ಕೆಲವೊಂದಿಷ್ಟು ಆಪ್ಷನ್ಸ್ ಬರ್ತಾವ. ಲೈಕ್ ಬರ್ತೈತಿ, ಡಿಸ್ಲೈಕ್ ಬರ್ತೈತಿ, ಹಾಗೇನ ಶೇರ್ ಆಪ್ಷನ್ ಬರ್ತೈತಿ, ಕಮೆಂಟ್ ಆಪ್ಷನ್ ಬರ್ತೈತಿ, ಮತ್ತು ಅದ್ರ ಜೊತೆ ಸೂಪರ್ thanks option ಬರ್ತೈತಿ. ಇವೆಲ್ಲದ್ರ ಬಗ್ಗೆ ನಿಮಗೆ ಮಾಹಿತಿ ಐತೆ ಐತಿ. ಅದರ ಜೊತೆಗೆ ನೀವೀಗ ಏನ್ ಮಾಡ್ಬೇಕಪ್ಪ ಅಂತಂದ್ರ ಹೈಪ್ ಅನ್ನೋದು ಒಂದು ಆಪ್ಷನ್ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ವಿಡಿಯೋ ಕೆಳಗ ನೋಡ್ಬೋದು ನೀವು, ಹೈಪ್ ಅನ್ನೋ ಆಪ್ಷನ್ ಐತಿ. ಸೊ ಅದನ್ನು ಕೂಡ ನೀವು ನನಗ ಕ್ಲಿಕ್ ಮಾಡ್ರಿ, ಆ ಆಪ್ಷನ್ ಕೂಡ ನೀವು ಕ್ಲಿಕ್ ಮಾಡ್ರಿ ಅಂತ ನಾನು ಕೇಳ್ಕೊಳ್ತೀನಿ. ನೀವು ಆಪ್ಷನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಚಾನಲ್ ಗ್ರೋ ಆಗಾಕ ಹೆಲ್ಪ್ ಆಗ್ತೈತಿ. ಒಂದು ಹೆಚ್ಚಿನ ವ್ಯೂಸ್ ನನಗೆ ಸಿಗ್ತಾವು ಮತ್ತು ಇದರಿಂದ ನನಗೆ ಚಾನಲ್ ಹೆಚ್ಚಿನ ಒಂದು ಗ್ರೋ ಆಗಾಕ, ಮುಂದೆ ಹೋಗಾಕ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆದಂಗ ಆಕೈತಿ. ಅದಕ್ಕೋಸ್ಕರ ಎಲ್ಲ ಸ್ನೇಹಿತರು ತಪ್ಪದ ಹೈಪ್ ಅನ್ನೋ ಆಪ್ಷನ್ನಿಗೂ ಕೂಡ ಕ್ಲಿಕ್ ಮಾಡ್ರಿ ಅಂತ ನಾನು ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಅದೇ ರೀತಿ ನಾ ಹೇಳ್ದ ಹಾಗೆ ದಸರಾ ಏನು ದೂರ ಇಲ್ಲ, ಸೊ ಇನ್ನೇನು ಹಬ್ಬ ಬಂದೇ ಬಿಡ್ತು. ಖಂಡಿತವಾಗ್ಲೂ ಹಬ್ಬಕ್ಕಾಗಿ ಸ್ವೀಟ್ಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಮಸಾಲೆ ಪೌಡರ್ಗಳಾಗಿರ್ಬೋದು, ಚಟ್ನಿ ಪುಡಿಗಳಾಗಿರ್ಬೋದು, ಏನಾದರೂ ಬೇಕಿದ್ದಲ್ಲಿ ನನಗೆ ತಪ್ಪದ ಆರ್ಡರ್ ಕೊಡ್ರಿ. ನೀವು ಆರ್ಡರ್ ಕೊಟ್ಟ ತಕ್ಷಣ ಅಂದ್ರೆ ಫ್ರೆಶ್ ಆಗಿ, ಕ್ವಿಕ್ ಆಗಿ, ಟೇಸ್ಟಿಯಾಗಿ, ಮೇನ್ ಅಂದ್ರೆ ಮೇನ್ ಹೈಜಿನಿಕ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇದರಿಂದ ಕೂಡ ನನ್ನ ಒಂದು ಬಿಸ್ನೆಸ್ಸಿಗೆ, ನನ್ನ ಒಂದು ಜೀವನಕ್ಕೆ ತುಂಬ ಅಂದ್ರೆ ತುಂಬ ಹೆಲ್ಪ್ ಆಗ್ತೈತಿ. ಖಂಡಿತವಾಗ್ಲೂ ಆರ್ಡರ್ ಕೊಡ್ರಿ. ಸರಿ ಸ್ನೇಹಿತರೆ, ನೋಡೋಣಂತ ಇವತ್ತಿನ ಈ ಒಂದು ಬ್ಲಾಗ್ ಒಳಗೆ ಏನೆಲ್ಲ ಶೇರ್ ಮಾಡಕ್ ಸಾಧ್ಯ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ನೋಡ್ರಿಪ್ಪ, ಒಂದು 4 ದಿವಸ ಬಿಸಿಲು ಬಿದ್ದಿತ್ತು, ಇವತ್ತು ಮತ್ತೆ ಮಳೆ ಶುರು ಆಗೈತೆ ನೋಡ್ರಿ. ಜಬರ್ದಸ್ತ್ ಸ್ಟಾರ್ಟ್ ಆಗಿ ಅರ್ಧ ತಾಸು ಆಯಿತು.
ಇನ್ನೂ ಜೋರಿತ್ತು, ಈಗ ಸ್ವಲ್ಪ ಇನ್ನೂ ಸಣ್ಣ ಆಗೈತೆ ಅನ್ಬೋದು. ಇವತ್ತು ಬೆಳಗ್ಗೆಯಿಂದನೂ ಒಂದು ಸ್ವಲ್ಪ ಏನಂದ್ರೆ ಸೆಕೆ ಜಾಸ್ತಿ ಇತ್ತು ರೀ ಇವತ್ತು. ಬ್ಯಾಸ್ಗೆ ಒಳಗೆ ಹೆಂಗೆ ಸೆಕೆ ಇರ್ತೈತೆ ಹಂಗೆ ಇತ್ತು ಬೆಳಗ್ಗೆಯಿಂದ. ಒಟ್ಟು ಸಮಾಧಾನ ಆಗಾಕತ್ತಿದ್ದಿಲ್ಲ. ಕಡೆಗೂ ಮಳೆ ಆಗೇ ಬಿಡ್ತು. ಏನಾರ ಒಂಚೂರು ತಂಪಾದ್ರೆ ಚಲೋ, ನಿಧಾನ ಆದ್ರೆ. ಸೊ ಏನಂದ್ರೆ ಮನುಷ್ಯ ಯಾವುದೂ ತಡ್ಕೊಳಂಗಿಲ್ಲ. ಅತಿ ಮಳೆ ಆದ್ರೂ ಮಳಿ ಮಳಿ ಅಂತೀವಿ, ಒಂಚೂರು ಬಿಸಿಲು ಸೆಕೆ ಆದ್ರೂ ತಡ್ಕೊಳಕ್ಕಾಗಂಗಿಲ್ಲ, ಚಳಿ ಆದ್ರೂ ತಡ್ಕೊಳಕ್ಕಾಗಂಗಿಲ್ಲ. ಏನಪ್ಪ ಇದು ಅಂತ ಹೇಳಿ. ಸೊ ನೋಡ್ರಿ, ಜೋರೈತ್ರಿ ಸ್ನೇಹಿತರೆ ಮಳೆ. ಟೈಮ್ ಈಗ ಎಷ್ಟಾಗೈತಪ್ಪ ಅಂದ್ರೆ 5:15 ಆಗ್ಯದ ನೋಡ್ರಿ. ಹಾಂ, 5:30 ಆಗ್ತಾ ಬಂತು ಸಾಯಂಕಾಲ. ಸಾಯಂಕಾಲದ 5:30ಕ್ಕೆ ಒಂದು 5 ಗಂಟೆಗೆ ಸ್ಟಾರ್ಟ್ ಆಗೈತೆ ಮಳೆ. ನೋಡ್ತಾ ಇರ್ಬೋದು. ನಿಮ್ಮ ಕಡೆ ಮಳೆ ಐತನ ಇಲ್ಲ ತಿಳಿಸ್ರಿ. ನಾನು ಬಟ್ಟೆ ಒಣಗಿ ಹಾಕಿದ್ಲ ಕಾವೇರಿ ರಾತ್ರಿ, ಲಘು ತಕ್ಕೊಂಡ ಮಡಚಿಟ್ಟೆ, ಚಲೋ ಆತ. ಇಲ್ಲಾಂದ್ರೆ ಮಳೆಗೆ ಸಿಕ್ಕಾಕೋತಿದ್ದು. Welcome back friends. ನೋಡ್ರಿ, ಮಳೆ ನಿಂತೈತಿ. ಒಂದು ತಾಸು 2 ತಾಸರ ಆಯ್ತು ಮಳೆ. ಸೊ ಮಳೆ ನಿಂತೈತಿ, ಸ್ವಲ್ಪ ಹೊತ್ತು ಕರೆಂಟ್ ಕೂಡ ಹೋಗಿತ್ತು. ಈಗ ಬಂದೈತಿ ಕರೆಂಟ್. ಅದಕ್ಕೆ ನಾನು ಲಾಗ್ನ ತೊಗೊಂಡಿದ್ದಿಲ್ಲ ಕಾವೇರಿ ಬಂದಾದ ನಂತರ. ಸೊ ಈಗ ಕಂಟಿನ್ಯೂ ಮಾಡಿದೆ, ಒಬ್ಬಕ್ಕಿದ್ದೀನಿ. ಯಾಕಪ್ಪ ಅಂತಂದ್ರೆ ಮೊಬೈಲ ಸೆಟಪ್ ಮಾಡಿದೆ ಮೊದಲ, ಇಲ್ಲಾಂದ್ರೆ ಕೈಯಾಗ ಹಿಡ್ಕೊಂಡು ಮಾತಾಡೋದಾಗ್ತೈತಿ. ಈಗ ಟೈಮ್ 8:15. ಸೊ ಕಾವೇರಿ ಬಂದ್ಲು. ನಾನು ಸಾಯಂಕಾಲದೆಲ್ಲ ರುಟೀನ್ ಮುಗಿಸಿ ದೀಪ ಹಚ್ಚಿ ವಿಡಿಯೋನ ಎಡಿಟ್ ಮಾಡತ್ತಿದ್ದೆ. ಅಷ್ಟೊಂದ್ರೆ ಕಾವೇರಿ ಬಂದ್ಲು. ಬಂದಾದ ನಂತರ ಚಹಾ ಮಾಡಿದ್ಲು. ಚಹಾ ಮಾಡಿ ಇಬ್ಬರು ಚಹಾ ಕುಡಿದ್ವಿ. ಚಹಾ ಕುಡಿದ್ಮೇಲೆ ಅವರ ಒಬ್ಬರ ಕಲೀಗ್ ಅವ್ರದ್ದು ಇವತ್ತು ಎಂಗೇಜ್ಮೆಂಟ್ ಐತಿ, ಕ್ರಿಶ್ಚಿಯನ್ಸ್ ಅವ್ರು ಆ್ಯಕ್ಚುಲಿ. ಸೊ ಎಂಗೇಜ್ಮೆಂಟ್ ಇದ್ದಿದ್ದಕ್ಕೆ ಹೋಗಿ ಬರೋಣ ಬಾ ಆಂಟಿ ಅಂದ್ಲು. ನನಗೂ ಪರಿಚಯನ, ಯಾಕಂದ್ರೆ ತಂಗಿಯವ್ರ ಸ್ಟಾಫ್, ಕಾವೇರಿ ಅವ್ರ ಸ್ಟಾಫ್ ಎಲ್ಲ ಸೇಮ್. ಸೊ ಎಲ್ಲರೂ ಒಂದು ಫ್ಯಾಮ್ಲಿ ಥರನೇ ಇದ್ದೀವಿ, ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ. ಸೊ ಎಲ್ಲ ಫಂಕ್ಷನಿಗೆ ನಾನು ಅಟೆಂಡ್ ಮಾಡ್ತೀನಿ, ಯಾಕಂದ್ರೆ ಇನ್ವೈಟ್ ಮಾಡಿರ್ತಾರೆ. ನಾ ಹೇಳಿದ್ಲಂತ ಪಾಪಕಿನೂ ಕೂಡ ಅವ್ರಿಗೆ ಹೇಳ್ರಿ ಅಂತ. ಇಲ್ಲ ಕರ್ಕೊಂಬಾ ಅಂದಾಳ ಬಾ ಅಂತಂದ್ಲ ಕಾವೇರಿ. ಇಲ್ವಾ ನಾವಲ್ಲೇ, ನೀವು ಹೋಗಿ ಬರ್ರಿ ಅಂದ್ರೆ ತಂಗಿ ಮಕ್ಕಳು ಎಲ್ಲರೂ ಕೂಡ ಹೊಂಟಿದ್ರ. ಇಲ್ಲ ನೀವು ಹೋಗ್ಬಾ ಕಾವೇರಿ ಅಂತಂದೆ. ಸೊ ಮತ್ತೆ ಕಾವೇರಿ ಬಂದಾದ್ಮೇಲೆ ವಿಡಿಯೋ ಮಾಡ್ಬೇಕಂದ್ರೆ ಮಳಿ ಸಲುವಾಗಿ ಕರೆಂಟ್ ಹೋಗ್ಬಿಟ್ಟಿತ್ತು ಆಕೆ ಬಂದಾಗ. ಎಷ್ಟೋ ತನ ಇರಲಿಲ್ಲ. ಆಕಿನೂ ಕೂಡ ಅದ ನನಗೆ ಬಾ ಆಂಟಿ ಹೋಗೋಣ ಬಾ ಆಂಟಿ ಹೋಗೋಣ ಅಂತನ ಭಾಳ ಇದನ್ನ ಮಾಡಾಕತ್ತಿದ್ಲ. ಎಷ್ಟೊತ್ತು ಮಟಾನು ಮತ್ತು ಇಲ್ಲಿ ತಗೋರ್ವಾ ನೀನ ಹೋಗ್ಬಾ ಆಂಟಿ ಅವ್ರ ಜೊತೆ ಅಂತ ಹೇಳಿದೆ. ಆಮೇಲೆ ಕರೆಂಟ್ ಬಂತು. ಅಷ್ಟೋಗ ಚಹಾ ಮಾಡಿದ್ಲ, ಚಹಾ ಕುಡ್ದಿದ್ವಿ. ಕರೆಂಟ್ ಬಂದಾದ್ಮೇಲೆ ರೆಡಿ ಆದ್ಲ, ಟೈಮ್ ಆಗಿತ್ತಲ್ಲ ಹಿಂಗಾಗಿ ರೆಡಿ ಆದ್ಲು.
ರೆಡಿಯಾಗಿ ಈಗ ಹೋದ್ಲು, ತಂಗಿಯವ್ರ ಜೊತೆ ಹೋದ್ಲು ಎಂಗೇಜ್ಮೆಂಟ್ ಪಾರ್ಟಿಗೆ. ಸೊ ಹೋಗಿ ಬರಲಿ, ಆರಾಮಾಗಿ ಎಂಜಾಯ್ ಮಾಡಿ ಬರಲಿ. ಸೊ ನಾನೇನು ಮಾಡಿದೆಪ್ಪ, ಮತ್ತು ರಾತ್ರಿಗೆ ಊಟಕ್ಕೆ ನಮಗೆ ಬೇಕಲ್ಲ ಕಾಕ ಮತ್ತು ನನಗೆ. ಸೊ ಏನು ಮಾಡಿದೆ ಇಲ್ಲಿವರೆಗೆ ಅದನ್ನು ನಿಮ್ಮ ಜೊತೆ ನಾನೀಗ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ಮಾಡೇನಿ, <laughs> ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನಾನು, ಕಂಟಿನ್ಯೂ ತೊಗೊಂಡೆ. ಸೊ ಬರ್ರಿ ಅಡುಗೆ ಮನೆಗೆ ಹೋಗೋಣ, ಏನೆಲ್ಲ ಆಗೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸ್. ಸೊ ನೋಡ್ರಿ, ಇಷ್ಟು ಎಲ್ಲ ಪಾತ್ರೆ ತೊಳೆದಿದ್ದೆ. ಅಂದರೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ವೆಲ್ಲ ಇದ್ದವು, ಭಾಳ ಇದ್ವು. ಮತ್ತು ಇದೊಂದು ನೀರಿಂದು ಖಾಲಿ ಆತ, ಅದನ್ನು ಕೂಡ ತೊಳೆದು ಇಟ್ಟೆ. ಈಗ ಜಸ್ಟ್ ಮಿಕ್ಸಿ ಮಾಡಿದೆ ನಾನು, ಅವಷ್ಟದಾವ ಅವ್ನು ತೊಳಿಬೇಕು. ಇಲ್ಲೇನೈತಿ ಅಕ್ಕಿ ತೊಳೆದಿಟ್ಟೀನಿ, ಸ್ವಲ್ಪ ನೆನಿಲಿ ಅಂತ ಹೇಳಿ, ನೆನೆದ್ರೆ ಚೆನ್ನಾಗಿ ಆಗ್ತೈತಿ ಅನ್ನ. ಅದಕ್ಕೋಸ್ಕರ ಒಂದು 10 ನಿಮಿಷ ನೆನಿಲಿ, ಮೆತ್ತಗೆ ಮತ್ತು ಚೆನ್ನಾಗಾಗ್ತೈತಿ. ಇದು ಕುಕ್ಕರ್ನಾಗ ಬ್ಯಾಳೆ ಕುದಿಸಿ ಬ್ಯಾಳೆ ತೆಗೆದು ಅದನ್ನು ಒಗ್ಗರಣೆ ಕೊಟ್ಟು ಈಗ ಅದೇ ಕುಕ್ಕರ್ನ ನಾನು ಅನ್ನಕ್ಕೆ ಇಟ್ಕೊಂಡೀನಿ. ಬಟ್ ಇನ್ನೂ ಇಟ್ಟಿಲ್ಲ, ನಂತರ ಇಡ್ತೀನಿ, ಟೈಮ್ ಐತಿ ಇನ್ನು. ಸೊ ಇಲ್ಲಿ ಬಂದ್ರೆ ಬೇಳೆ ಸಾರು. ಈ ಬೇಳೆ ಸಾರಿಗೆ ಒಂದು ಟ್ವಿಸ್ಟ್ ಏನಪ್ಪ ಅಂತಂದ್ರೆ, ಕಿಚನ್ ಕಿಂಗ್ ಮಸಾಲ ಮಾಡಿದ್ದೆ ಗೊತ್ತಿರ್ಬೋದು. ಅದನ್ನು ನಾನು ಜರಡಿ ಹಿಡ್ದಿದ್ದೆ, ಅದ್ರದ್ದು ಒಂಚೂರು ಉಟ್ಟಂದು ಬಂದಿತ್ತಲ್ಲ, ಅದನ್ನು ಬೇಳೆ ಜೊತೆಗೆ ಹಾಕಿದ್ದೆ. ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳಿ ಇವತ್ತೊಂಚೂರು ಆ ಫ್ಲೇವರ್ನಾಗ ಸಾಂಬಾರು ತಿಂದ್ರಾತ, ಸಾರು ತಿಂದ್ರಾತ ಅಂತ ಹೇಳಿ ಸಖತ್ ಫ್ಲೇವರ್ ಬರತೈತಿ. ಸೊ ಸಾರಂತೂ ಮಾಡಿದೆ, ಸ್ವಲ್ಪ ಜಾಸ್ತಿನ ಮಾಡೀನಿ. ಯಾಕಪ್ಪ ಅಂದ್ರೆ ನಾಳೆಗೆ ಇಡ್ಲಿಗೆ ರುಬ್ಬಿಟ್ಟೀನಿ. ಇಲ್ಲೇ ಉದ್ದಿನ ಬೇಳೆ ನೆನೆ ಹಾಕಿದ್ದೆ. ಸೊ ಈಗ ಕರೆಂಟ್ ಬಂದ ತಕ್ಷಣ ಮೊದಲ ರುಬ್ಕೊಂಡೆ, ಯಾಕಂದ್ರೆ ಮತ್ತೆ ಕರೆಂಟ್ ಹೋದ್ರೆ ಸಮಸ್ಯೆ ಆಕೈತಿ. ಅದಕ್ಕೆ ಫಸ್ಟಿಗೆ ಕರೆಂಟ್ ಬಂದ ತಕ್ಷಣ ಅಂದ್ರೆ ಉದ್ದಿನ ಬೇಳೆನ ರುಬ್ಬಿದೆ. ಉದ್ದಿನ ಬೇಳೆನ ರುಬ್ಬಿ ಇದ್ರೊಳಗನ ಕಲಿಸಿಟ್ಟಿ ನೋಡ್ರಿ. ನಾಳೆ ಮಾರ್ನಿಂಗ್ ಇಡ್ಲಿ ಆಗಬೇಕು. ಸೊ ಆಲ್ಮೋಸ್ಟ್ ಸಾಂಬಾರು ಆದಂಗನ ಚಟ್ನಿ ಅಷ್ಟು ಮಾಡಿಬಿಟ್ರೆ ಆಯಿತು ನೋಡ್ರಿ. ಕರೆಂಟ್ ಬಂದ ತಕ್ಷಣ ಫಸ್ಟ್ ಇದನ್ನ ರೆಡಿ ಮಾಡಿ, ನಂತರ ಬೇಳೆಗಿಟ್ಟು ಸಾಂಬಾರು ಮಾಡಿ, ಈಗ ಅನ್ನದ್ದು ರೆಡಿ ಮಾಡಿ ಇಟ್ಟೀನಿ. ಇಲ್ಲೇನೈತಪ್ಪ ಅಂದ್ರೆ ಮಧ್ಯಾಹ್ನಕ್ಕೆ ಪನೀರ್ ಇತ್ತು, ಹಿಂಗಾಗಿ ಪಲ್ಯ ಏನು ಇರಲಿಲ್ಲ, ಹಿಂಗಾಗಿ ಪನ್ನೀರ್ ಮಾಡಿದ್ದೆ. ನೋಡ್ತಾ ಇರ್ಬೋದು. ಇದೊಂಚೂರು ಪನ್ನೀರ್ ಐತಿ, ಪಲ್ಯ ಆಕೈತಿ. ಇದ್ರೊಳಗೆ ಏನೈತಪ್ಪ ಅಂದ್ರೆ ಗೋಧಿ ಹಿಟ್ಟು ಐತಿ. ನಿನ್ನೆ ತಮ್ಮಾಗ ಡಬ್ಬಿ ಕಳಿಸಿದೆ ಅಂತ ಹೇಳಿದ್ನೆಲ್ಲ, ಅದ ಗೋಧಿ ಹಿಟ್ಟು ಉಳ್ದೈತಿ. ಸೊ ಎತ್ತಿಟ್ಟೀನಿ. ಇವತ್ತು ಚಪಾತಿ ಮಾಡ್ಕೊಂಡ್ಬಿಟ್ರೆ ನನಗೆ ಕಾಕಾಗ ಊಟಕ್ಕೆ ಆಗ್ತೈತೆ ಅಂತ ಹೇಳಿ. ಪಲ್ಯ, ಚಪಾತಿ, ಇದು ರೈಸು, ಇದು ಸಾಂಬಾರು. ಸೊ ಇದಿಷ್ಟು ಕೆಲಸಗಳು ಆಗ್ಯಾವ ಈಗ ಸ್ನೇಹಿತರೆ. ನಂತರ ಏನೈತಲ್ಲ, ಇನ್ನೊಂದು 10 ನಿಮಿಷ ಬಿಟ್ಟು ರೈಸಿಗೆ ಇಡ್ತೀನಿ ಕುಕ್ಕರಿಗೆ. ಸ್ನೇಹಿತರೆ ನೋಡ್ರಿ, ಬಿಸಿ ಬಿಸಿ ಚಪಾತಿ, ಮಾಡಿದೆ. ಚಪಾತಿ ಅಂತೂ ಮಾಡಿದೆ ಮತ್ತು ಹಾಟ್ ಬಾಕ್ಸ್ನಾಗ ಹಾಕಿಟ್ಟೀನಿ. ಇವತ್ತೊಂದು ಸ್ವಲ್ಪ ಮಳೆ ಆಗಿ ತಂಪೈತಿ ವಾತಾವರಣ, ಸೊ ಇದ್ರೊಳಗಾದ್ರೆ ಬಿಸಿ ಬಿಸಿ ಇರ್ತಾವಂತೇಳಿ ಹಾಟ್ ಬಾಕ್ಸ್ನಾಗ ಇಟ್ಟೀನಿ. ಏನು ಚಪಾತಿ ಮಾಡಿದ್ನಲ್ರಿ, ಅದ ತೆವಿ ಬಿಸಿ ಇತ್ತು, ಅದರ ಮೇಲೆನ ಇದು ಇಡ್ಲಿ ಬ್ಯಾಟರ್ ಕಲ್ಸಿದ ಕುಕ್ಕರ್ ಇಟ್ಟೀನಿ ನೋಡ್ರಿ. ಆಮೇಲೆ ಮತ್ತೆ ಸೈಡಿಗೆ ಇಡ್ತೀನಿ, ಈಗ ಸ್ವಲ್ಪ ಬಿಸಿ ಆಗಲಿ ಅಂತ ಹೇಳಿ. ಹೇಳೋದು ಹಾಗೆ ಇವತ್ತು ಸ್ವಲ್ಪ ತಂಪೈತಿ, ಮತ್ತು ತಂಪಿದ್ದಾಗ ಸ್ವಲ್ಪ ಹುದಿಗೆ ಬರೋದು ಕಷ್ಟ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ತಾಗಲಿ ಅಂತ ಇಲ್ಲಿ ಇಟ್ಟೀನಿ. ನಂತರದಲ್ಲಿ ಮತ್ತೆ ಚೇಂಜ್ ಮಾಡಿ ಬೆಚ್ಚನ್ ಜಾಗಕ್ಕೆ ಇಡ್ತೀನಿ ಅದನ್ನು, ಅಂದ್ರೆ ಇಡ್ಲಿ ಬ್ಯಾಟರ್ ಚೆನ್ನಾಗಿ ಬರ್ತೈತೆ ಅಂತ ಹೇಳಿ. ಮತ್ತು ರೈಸ್ ಕೂಡ ಮಾಡಿದೆ, ಹೇಳ್ದೆ ಅಲ್ಲ ನಿಮಗೆ, ಎತ್ತಿಟ್ಟಿದ್ದೆ, ಅಕ್ಕಿ ಎಲ್ಲ ತೊಳೆದು ರೆಡಿ ಇಟ್ಟಿದ್ದೆ, ರೈಸ್ ಕೂಡ ಮಾಡಿದೆ. ಕಾಕ ಇನ್ನೂ ಬಂದಿಲ್ಲ. ಕಾವೇರಿದು ಆಲ್ಮೋಸ್ಟ್ ಲೇಟ್ ಆಗ್ತೈತಿ, ಯಾಕಂದ್ರೆ ನೈಟ್ ಫಂಕ್ಷನ್ ಅಂದಮೇಲೆ ಲೇಟ್ ಆಗೇ ಆಗ್ತೈತಿ. ಸೊ ಅವರೆಲ್ಲರೂ ಕೂಡಿ ಬರ್ತಾರ, ಆಕಿದೇನು ಟೆನ್ಷನ್ ಇಲ್ಲ, ಯಾಕಂದ್ರೆ ಅವ್ರ ಅಂಟಿ ಇದ್ದಾಳ, ಅಂದ್ರೆ ತಂಗಿ ಇದ್ದಾಳ, ಹುಡುಗರು ಇದ್ದಾರ, ಎಲ್ಲರೂ ಸೇರೇ ಬರ್ತಾರ, ಆರಾಮಾಗಿ ಬರಲಿ. ಕಾಕಾರ್ದ ದಾರಿ ನೋಡತ್ತೀನಿ, ಕಾಕ ಮತ್ತು ತನು ಬರ್ತಾರ, ತನು ಬರ್ತಾಳೆ ಡೈಲಿ. ಸೊ ಅವರಿಬ್ಬರು ಬಂದ್ರಂದ್ರೆ ಅವ್ರಿಗೆ ಊಟಕ್ಕೆ ಹಾಕಿ ಕೊಡ್ಬೇಕು ಸ್ನೇಹಿತರೆ. ಒಬ್ನ ಬಂದೆಲ್ಪ, ಮೊಮ್ಮಗಳು ಬರ್ಲಿಲ್ಲ ಇವತ್ತು?
ಆತಿಲ್ಲ, ಬಿಟ್ಟು ಬಂದೆ ಇಲ್ಲೇ.
ಆಕಿನೂ ಹೋಗಿದ್ಲನ ಫಂಕ್ಷನಿಗೆ?
ಹ್ಞೂ.
ಸ್ನೇಹಿತರೆ, ಕಾವೇರಿ ಬಂದ್ಲ, ಡ್ರೆಸ್ ಚೇಂಜ್ ಮಾಡಕ್ ಹೋಗ್ಯಾಳ. ಕಾವೇರಿ ಕಾಕಾ ಕೂಡ ಬಂದಾರ, ತನು ಬಂದಿಲ್ಲ, ಹಠ ಬಂದಿತ್ತಂತ ಆಕಿಗೆ. ಊಟಕ್ಕೆ ಹಚ್ಚಿಕೊಡೋಣ. ಸ್ನೇಹಿತರೆ, ಒಂದು 10:30 ಆಗಿತ್ತು ರೀ ಟೈಮ್, 10:30 10:40 ಆಗಿತ್ತು. ಬಂದಿದ್ರು ಕಾಕಾರ. ಸೊ ಕಾಕಾರಿಗೆ ನಾನು ಊಟ ಹಚ್ಕೊಟ್ಟೀನಿ. ಬೇಳೆ ಸಾಂಬಾರು, ಪನ್ನೀರ್ ಗ್ರೇವಿ ಇತ್ತು, ಮತ್ತು ಬಿಸಿ ಬಿಸಿ ಚಪಾತಿ ಕೂಡ ಇತ್ತು. ಕಾವೇರಿ ಬಂದಕ್ಕೆ ಡ್ರೆಸ್ ಚೇಂಜ್ ಮಾಡಿದ್ಲ, ಇನ್ನೊಂದು ಸ್ವಲ್ಪ ಊಟ ಮಾಡುವ ಅಂತ ಹೇಳಕತ್ತಿದ್ದೆ. ವಲ್ವ ನಾನು ಈಗಾರ ಉಂಡು ಬಂದೇನು ಫಂಕ್ಷನ್ನಾಗ ಅಂತ ಹೇಳತ್ತಿದ್ಲಕ್ಕೆ. ಸೊ ಇದಾಗಿತ್ತು ನೋಡ್ರಿ ಸಾಯಂಕಾಲದ ನನ್ನ ಒಂದು ರುಟೀನ್ ಆಗಿತ್ತು. ಸೊ ನೆಕ್ಸ್ಟ್ ಡೇದು ನಾನು ಇದ್ರೊಳಗೆ ನಾ ಕಂಟಿನ್ಯೂ ಆಗಿ ತೊಗೊಂಡೇನಿ, ಬರ್ರಿ. ಶುಭೋದಯ ಸ್ನೇಹಿತರೆ, welcome back to the channel. ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನಾನು. ನೋಡೋಣಂತ ಇವತ್ತಿನ ಒಂದು ನನ್ನ ದಿನಚರಿ ಹೆಂಗಿರ್ತೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಬರ್ರಿ ಸ್ಟಾರ್ಟ್ ಮಾಡೋಣಂತ ಲಾಗ್ನ ಎಂಡ್ವರೆಗೆ ನೋಡ್ರಿ, ಹಾಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ರಾತ್ರಿ ಸ್ವಲ್ಪ ಮಳೆ ಆದಂಗೆ ಐತಿ, ಯಾಕಂದ್ರೆ ನಿನ್ನೆ ಸಾಯಂಕಾಲನೂ ಮಳೆ ಆಗಿತ್ತು ಹೇಳಿದ್ದೆ ನಿಮ್ಗೆ. ರಾತ್ರಿನೂ ಮಳೆ ಆದಂಗೆ ಐತಿ. ವಾತಾವರಣ ಅಂತೂ ಫುಲ್ ಅಂದ್ರೆ ಫುಲ್ ತಂಪೈತಿ ನೋಡ್ರಿ. ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ನೋಡ್ರಿ ಸ್ನೇಹಿತರೆ, ಮಳೆ ಆಗೈತೆ ಅನಿಸ್ತೈತಿ. ಫುಲ್ ಅಂದ್ರೆ ಫುಲ್ ತಂಪೈತಿ ನೋಡ್ರಿ, ನೋಡ್ತಾ ಇರ್ಬೋದು. ಒಳಗೆ ಹೋಗೋಣ ಬರ್ರಿ. ಕಾವೇರಿ ಎಲ್ಲ ಕ್ಲೀನ್ ಮಾಡಿದ್ಲ, ಎಲ್ಲ ಕ್ಲೀನ್ ಮಾಡಿ ಜಳಕಕ್ಕೆ ಹೊಂಟಾಳ ಈಗ ಆಕೆ. ಇವತ್ತು ಮೇನ್ ಏನಪ್ಪ ಅಂದ್ರೆ ಕರೆಂಟ್ ಇಲ್ಲ.
ಇವು ರಾತ್ರಿ ತೊಳೆದಂಥ ಪಾತ್ರೆಗಳು ಇನ್ನೂ ಹಾಕಿಲ್ಲ ನಾನು. ಇವತ್ತು ನೋಡ್ರಿ ಕರೆಂಟ್ ಇಲ್ಲ, ಬೆಳಗ್ಗೆ ಬೆಳಗ್ಗೆ ಮಳೆ ಆಗೈತಲ್ರಿ, ಹಿಂಗಾಗಿ ಕರೆಂಟ್ ತೆಗೆದು ಬಿಟ್ಟಾರ. ಚಟ್ನಿಗೆ ರೆಡಿ ಮಾಡ್ಕೊಂಡು ಕುಂತೀನಿ ನಾನು ಇಲ್ಲೇ, ಕರೆಂಟೇ ಇಲ್ಲ. ಮತ್ತು ಇಡ್ಲಿಗೂ ಇಟ್ಟೀನಿ. ವಾವ್, ನೋಡ್ರಿ ಎಷ್ಟು ಮಸ್ತ್ ಬಂದಾವ ಇಡ್ಲಿ, ಮಸ್ತ್ ಬಂದಾವ ನೋಡ್ರಿ ಸ್ನೇಹಿತರೆ. ಇನ್ನೊಂದು 2 ನಿಮಿಷ ಇರಲಿ ರೀ, 10 ನಿಮಿಷ ಆಯ್ತು ನಾನು ಈಗ ಇಟ್ಟೆ. ಒಂದು 12 ನಿಮಿಷ ಬೇಕು ಇಡ್ಲಿ ಬೆಂದ್ಲಿಕ್ಕೆ, 12ರಿಂದ 15 ನಿಮಿಷ ಇಟ್ಟಿರ್ತೀನಿ ನಾನು. ಸೊ ಇನ್ನೊಂದು 2 ನಿಮಿಷ ಇರಲಿ. ಮತ್ತು ಇಲ್ಲೇ ಚಟ್ನಿಗೂ ಒಗ್ಗರಣೆ ಹಾಕಿಟ್ಟೀನಿ, ಬಟ್ ಕರೆಂಟೇ ಇಲ್ಲ, ಕರೆಂಟ್ ಯಾವಾಗ ಬರ್ತಾವೋ ಗೊತ್ತಿಲ್ಲ. ಮತ್ತು ಬಾಕ್ಸಿಗೆ ರೈಸ್ ಮಾಡೀನಿ, ಮತ್ತು ಸಾರು ರಾತ್ರಿನ ಮಾಡಿದ್ದೆ ಹೇಳೋದು ನಿಮ್ಗೆ, ಇದು ಸಾಂಬಾರು ರೀ ನಮ್ಗೆ ನಾಳೆಗೆ ಅಂತ. ಅದನ್ನು ಕುದಿಸಿಟ್ಟೈತಿ, ಕುದಿಸೀನಿ. ಇದು ಇಡ್ಲಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿತ್ತು ಹಿಟ್ಟು. ನಾನು ಮುಚ್ಚಿಟ್ಟಿದ್ದೆ, ಅಂದ್ರೆ ತೆಗೆದು ಇಲ್ಲಿಟ್ಟು ಅದ್ರ ಮೇಲೆ ನಾನು ಚೂರು ಬೆಚ್ಚಗೆ ಮುಚ್ಚಿಟ್ಟಿದ್ದೆ. ಚಲೋ ಬಂದಿತ್ತು ಹಿಟ್ಟು. ಇಡ್ಲಿ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮ್ಗೆ. ಸೊ ಕರೆಂಟ್ ಹೋಗಿನ ಪಜೀತಿ ಆಗೈತಿ, ನೋಡೋಣ ಬರ್ಬೋದು ಅನ್ಕೊಳ್ತೀನಿ. ಬಂದಾಗೆ ಚಟ್ನಿ ಮಾಡ್ಕೊಂಡ್ರೆ ಆಯ್ತು ಸ್ನೇಹಿತರೆ. ಸ್ನೇಹಿತರೆ, ಕರೆಂಟ್ ಬಂತ್ರಿಪ್ಪ ಫೈನಲ್ ಆಗಿ. ಚಟ್ನಿ ಕೂಡ ರುಬ್ಬಿದೆ. ಚಟ್ನಿ ರೂಪೇನ ನಿಮ್ಗೆ ಹೇಳಾಕತ್ತೇನೆ ನೋಡ್ರಿ ಕರೆಂಟ್ ಬಂತಂತ. ಯಾಕಂದ್ರೆ ಹೇಳೋದ್ರೊಳಗೆ ಅಂದ್ರೆ ಮತ್ತೆ ಹೋದ್ಗಿಂತನೂ ಭಯ ಇತ್ತು. ಸೊ ಅದಕ್ಕೆ ಮೊದಲು ಚಟ್ನಿನ ರುಬ್ಕೊಂಡ್ಬಿಟ್ಟೆ. ಒಗ್ಗರಣೆ ಅಂತೂ ಮೊದಲು ಹಾಕಿಟ್ಟಿದ್ದೆ. ಸೊ ಹಾಕಿ ಕಲಸಿ ನೋಡ್ರಿ, ಚಟ್ನಿನೂ ರೆಡಿ ಆಯಿತು. ಹಾಗೆ ಅಂದ್ರೆ ಫಸ್ಟ್ ಬ್ಯಾಚ್ ಇಡ್ಲಿ ನೋಡ್ರಿ ಯಾವ ರೀತಿ ಬಂದಾವ ಅಂತ ಹೇಳಿ. ಸಖತ್ ಅಂದ್ರೆ ಸಖತ್ ಬಂದಾವ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಫಸ್ಟ್ ಬ್ಯಾಚ್ ಇದು. ಇನ್ನೊಂದು ಬ್ಯಾಚ್ ಹಾಕ್ತೀನಿ, ಯಾಕನ್ನೋದು ನಿಮ್ಗೆ ಹೇಳ್ತೀನಿ ಆಮೇಲೆ. ಯಾಕಂದ್ರೆ ನನಗೆ ಕಾವೇರಿಗೆ ಅಂದ್ರೆ ಇದು ಒಂದು ಬ್ಯಾಚ್ ರಗಡ್ ಹಾಕ್ಬಿಡ್ತೈತಿ, ಬಟ್ ನಾ ಇನ್ನೂ ಒಂದು ಬ್ಯಾಚ್ ಹಾಕಾಕತ್ತೀನಿ, ಹೇಳ್ತೀನಂತ. ಒಬ್ರಿಗೆ ತೊಗೊಂಡು ಹೋಗೋದೈತಿ, ಹೇಳ್ತೀನಂತೆ ಯಾರಿಗೆ ಏನು ಎತ್ತ ಅಂತ. ಸೊ ಇನ್ನೊಂದು ಬ್ಯಾಚ್ ಇಡ್ಲಿನ ಹಾಕ್ಬಿಡ್ತೀನಿ ಸ್ನೇಹಿತರೆ. ಇಡ್ಲಿ ಹೆಂಗೆ ಬಂದಾವ, ಸಖತ್ತಾಗಿ ಬಂದಾವಲ್ರಿ, ಖಂಡಿತವಾಗ್ಲೂ ತಿಳಿಸ್ರಿ. ಕಾಕಾರ ಇನ್ನೂ ಮಕ್ಕೊಂಡಾರ ನೋಡ್ರಿ, ಯಾಕಂದ್ರೆ ನಮ್ಮ ತನು ಬಂದಿಲ್ಲ ಇವತ್ತು. ಬಂದರೂ ಆಕಿದ್ ಇವತ್ತು ಸ್ಕೂಲ್ ರಜೆ ಇರ್ತೈತಿ, ಸ್ಯಾಟರ್ಡೆ ಇವತ್ತು. ನಿನ್ನೆ ಯಾಕೋ ಹಠ ಬಂತಂದು ಬರಲಿಲ್ಲ, ಹಿಂಗಾಗಿ ಸ್ವಲ್ಪ ಆರಾಮಾಗಿ ಮಲ್ಕೊಂಡಾರ. ಇಲ್ಲಾಂದ್ರೆ ಮೊಮ್ಮಗಳ ಸಲುವಾಗಿ ಲಘುನ ಎದ್ದು ಹೋಗಿದ್ರ ಆಕಿ ಸ್ಕೂಲಿಗೆ ಹೋಗೋದೈತೆ ಅಂತ ಹೇಳಿ. ಮಲ್ಕೊಳ್ಳಿ, ನಾನು ಎಬ್ಸಂಗಿಲ್ಲ ಈಗೇನವರಿಗೆ. ಮತ್ತು ಈ ಕಡೆ ಕಾವೇರಿದು ಆಯ್ತು, ಜಳಕ ರೆಡಿ ಆದ್ಲೆಲ್ಲ ಪೂಜೆ ಮಾಡತ್ತ.
ಆಕಿನೂ ಒಂದು 10 ನಿಮಿಷ ಇವತ್ತು ಸ್ವಲ್ಪ ನಿರಾಳ ಹೋಗ್ತಾಳೆ. ಸ್ಯಾಟರ್ಡೆ ಸಂಡೇ ಸ್ವಲ್ಪ ನಡೀತೈತಿ ಹೆಚ್ಚು ಕಡಿಮೆ. ನಾನು ಸೆಕೆಂಡ್ ಬ್ಯಾಚ್ ಇಡ್ಲಿ ಇಟ್ಟೀನಿ. ಇಲ್ಲೇ ಹಾಕಿದ ಬಾಕ್ಸು ರೆಡಿ ಮಾಡಿದೆ. ರೈಸ್ ಮತ್ತು ಸಾಂಬಾರು ಮತ್ತು ಟಿಫನ್ ಕೂಡ ಹಾಕಿಟ್ಟೀನಿ, ನೋಡ್ತಾ ಇರ್ಬೋದು. ಆಕಿಗೆ ಅತಿ ಬಿಸಿ ಬಿಸಿ ಸೇರಂಗಿಲ್ರಿ, ಹಿಂಗಾಗಿ ಸ್ವಲ್ಪ ಬೇಗನೆ ಹಾಕಿಟ್ಟಿರ್ತೀನಿ ನಾನು. ಜಾಸ್ತಿ ಬಿಸಿ ಇತ್ತಂದ್ರೆ 4 ತುತ್ತು ತಿನ್ನೋಲ್ಲಿ 2 ತುತ್ತು ತಿಂದು ಓಡ್ಬಿಡ್ತಾಳೆ, ಹಿಂಗಾಗಿ ಸ್ವಲ್ಪ ಆರಾಕಿಡೋದು. ಹಾಂ, ಕಾಯಿಗೆ ದುರ್ಗಾದೇವಿಗೆ. ಇದು ಮೊನ್ನೆ ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಲ್ರಿ, ಅದೊಂದು ತೆಂಗಿನಕಾಯಿ ಐತಿ. ಆಮೇಲೆ ಗಣಪತಿದು ಅಂತರ್ಗಾಯಿ ತೊಗೊಂಡಿದ್ದೆ ನಾನು, ಅಂದ್ರೆ ಉಳ್ದಿತ್ತದ ಆ್ಯಕ್ಚುಲಿ. ನಾನು ಅವ್ರ ಮನೆಯಿಂದ ಬರೋರಾಗ ಅಂತರ್ಗಾಯಿದ್ದು ಸವಾಲು ಮುಗಿದ್ಬಿಟ್ಟಿತ್ತು. ಬಟ್ 2 ಅಂತರ್ಗಾಯಿ ಉಳ್ದಿದ್ವು ಅವು. ಲಾಸ್ಟಿಗೆ ಅವ್ರು ನಮ್ಮ ಕಮಿಟಿಯವ್ರು ಹೇಳಿದ್ರೆ ಬೇಕಿದ್ರೆ ತಗೋರಿ ಅಂತ. ಸೊ ಅಂತರ್ಗಾಯಿ ಒಂದು ತೊಗೊಂಡೆ ನಾನು, ಅಂದ್ರೆ ಗಣಪತಿದ ಆಶೀರ್ವಾದ ಕಾಯಿ ಅದ. ಆ್ಯಕ್ಚುಲಿ ಎರಡು ಅಲ್ಲೇ ಕಟ್ಟಿಸೀನಿ ನೋಡ್ರಿ. ಡೈಲಿ ಅದಕ್ಕೆ ನಾವೇನು ಲೋಬಾನ ಊದಿನ ಕಡ್ಡಿ ಏನು ಬೆಳಗ್ತೀವಿ ಅದನ್ನು ಬೆಳಗಿದ್ರೆ ಆಯ್ತು, ಅವ್ರ ಆಶೀರ್ವಾದ ಇರಲಿ ಅಂತ ಹೇಳಿ. ಸೊ ಇದಂತೂ ದುರ್ಗಾದೇವಿ ಫೋಟೋ, ನಮ್ಮೂರು ಬೆನಕಟ್ಟಿ ಶ್ರೀ ದುರ್ಗಾದೇವಿ ಫೋಟೋ ಇಲ್ಲೇ ಹಾಕೀನಿ. ಹೊರಗೆ ಒಯ್ಕವು ಕೂತ್ಕೊಂಡು ತಿನ್ನು.
ಬರ್ರಿ ನಾಷ್ಟ ಮಾಡಿ.
ತೆಗದೇನು ಅದ್ರಾಗ ಸಣ್ಣದ ಅಂತ ಹಾಕಿದ್ದೆ ನಾನು, ಸಣ್ಣ ಮಾಡಿ ನಾನು ತಿನ್ನು. ಅಂತೂ ಇಂತೂ ಕರೆಂಟ್ ಬಂತ, ಚಟ್ನಿ ಆತ.
ಬರ್ರಿ ನಾಷ್ಟ ಮಾಡಿ.
ಇಲ್ಲಂದ್ರೆ ಬರೀ ಸಾರು ಹಚ್ಕೊಂಡು ತಿನ್ನೋದಾಕೈತಿ. ಸ್ನೇಹಿತರೆ, ನೋಡಿದ್ರಲ್ಲ ಬೆಳಗ್ಗೆದ್ದ ರುಟೀನ್ ಹಿಂಗಿತ್ತು. ಮತ್ತು ಕಾವೇರಿನೂ ರೆಡಿಯಾಗಿ ಡ್ಯೂಟಿಗೆ ಹೊಂಟಾಳ. ಈಕಿ ಹೋದಾದ ನಂತರ ನಾನು ಕೂಡ ಹೇಳದೆ ಇಡ್ಲಿ ಎಕ್ಸ್ಟ್ರಾ ಮಾಡೀನಿ, ಒಬ್ಬರಿಗೆ ತೊಗೊಂಡು ಹೋಗ್ಬೇಕಂತ ಹೇಳಿ. ಸೊ ಯಾರಿಗೆ ತೊಗೊಂಡು ಹೋಗಬೇಕು, ಎಲ್ಲಿಗೆ ಹೋಗಬೇಕು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ನಾನು. ಯಾಕಂದ್ರೆ ಅದೆಲ್ಲನೂ ಇದ್ರೊಳಗೆ ಹಾಕಿದೆ ಅಂದ್ರೆ ಲೆಂದೇ ಆಗ್ತೈತಿ. ಅದಕ್ಕೋಸ್ಕರ ಸ್ನೇಹಿತರೆ, ನಾನು ಕೂಡ ಕಾವೇರಿಗೆ ಹೋದ್ಮೇಲೆ ಟಿಫನ್ ಮಾಡಿಕೊಂಡು ಕಾಕಾರು ಹೇಳ್ತಾರೆ, ಅವ್ರು ಎದ್ದಾದ ನಂತರ ಅವ್ರ ಜೊತೆಗೆ ನಾನು ಇಡ್ಲಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗಿರ್ತೀನಿ. ಅದನ್ನು ನಿಮಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಹೆಂಗೆ ಅನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಹೈಪ್ ಅನ್ನೋ ಬಟನ್ ಪ್ರೆಸ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.